ರಂಜಾನ್ ಹಬ್ಬವು ದಾನ ಧರ್ಮದ ಸಂಕೇತವಾಗಿದೆ. ಅದನ್ನು ಯಾವುದೇ ಜಾತಿ ಧರ್ಮಕ್ಕೆ ಹೋಲಿಸದೆ ಮಾನವ ಧರ್ಮ ಒಂದೇ ಎಂಬ ಉದ್ದೇಶದಿಂದ ಎಲ್ಲಾ ಧರ್ಮದ ಬಡ ಕುಟುಂಬಕ್ಕೆ ಆಹಾರದ ಕಿಟ್ ವಿತರಿಸಿರುವುದು ಸಂತಸ ತಂದಿದೆ ಎಂದು ಚಿಕ್ಕಮಗಳೂರು ಶಾಸಕ ತಮ್ಮಯ್ಯ ಹೇಳಿದರು. ಮುಸ್ಲಿಂ ಮುಖಂಡ ಸಿಎನ್ ಅಕ್ಮಲ್ ನೇತೃತ್ವದಲ್ಲಿ ಬಡವರಿಗೆ ಆಹಾರದ ಕಿಟ್ಗಳನ್ನು ವಿತರಿಸಿ ಮಾತನಾಡಿದ ಅವರು, ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರು ಹೇಳಿದಂತೆ ಹಸಿದವರಿಗೆ ಹಾಗೂ ಬಡವರಿಗೆ ನಿಮ್ಮಲ್ಲಿರುವುದನ್ನು ದಾನ ಮಾಡಿ ಎಂಬ ಸಂದೇಶದಂತೆ ಅಕ್ಮಲ್ ಹಾಗೂ ಕುಟುಂಬಸ್ಥರು ಬಡವರಿಗೆ ಆಹಾರದ ಕಿಟ್ಗಳನ್ನು ನೀಡುತ್ತಿರುವುದು ಉತ್ತಮ ಕೆಲಸ ಎಂದರು.
ಸರ್, ಈ ರೀತಿ ರಂಜಾನ್ ಹಬ್ಬದ ಪ್ರಯುಕ್ತ ನಮ್ಮ ಸಿ.ಎನ್. ಅಕ್ಮಲ್ಲು ಮತ್ತು ಅವ್ರ ತಂದೆ ನವಾಬ್ ಸಾಹೇಬರು ಭಾಳ 15 ವರ್ಷಗಳಿಂದ ಈ ರೀತಿ ಬಡವರಿಗೆ, ಅದು ಹಿಂದೂ, ಮುಸ್ಲಿಂ, ಕ್ರೈಸ್ತರು ಅಂತ ಏನಿಲ್ಲ, ಬಡವರಿಗೆ ಉಚಿತವಾಗಿ ಈ ರೀತಿ ಆಹಾರದ ಕಿಟ್ಟನ್ನು ವಿತರಣೆ ಮಾಡ್ಕೊಂಬರ್ತಿರೋದು ಪ್ರತೀತಿ. ಬಹುಶಃ ಅದೊಂದು ಅವರು ಈ ರೀತಿ ಮಾಡ್ತಾ ಇರೋ ಉದ್ದೇಶನೇ ಏನು, 12ನೇ ಶತಮಾನದಲ್ಲಿ ಬಸವಣ್ಣವ್ರು ಹೇಳಿದರು ಅಥವಾ 15ನೇ ಶತಮಾನದಲ್ಲಿ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವ್ರು ಏನು ಹೇಳಿದರು, ಉಳ್ಳವರು ಬಡವರಿಗೆ, ಹಸಿದವರಿಗೆ ದಾನವನ್ನು ಮಾಡಬೇಕು, ಹಸಿದವರಿಗೆ ಊಟವನ್ನು ಹಾಕ್ಬೇಕಿದ್ರೆ ಮಾತ್ರ ನನ್ನ ಪ್ರೀತಿ ನಿಮಗೆ ಸಿಗ್ತದೆ ಅಂತ ಏನು ಪೈಗಂಬರ್ ಅವರು ಹೇಳಿದರು. ಹಾಗಾಗಿ ರಂಜಾನ್ ಹಬ್ಬದ ಪ್ರಯುಕ್ತ ಈ ರೀತಿ ಬಡವರಿಗೆ ಉಚಿತವಾಗಿ ಆಹಾರದ ಕಿಟ್ಗಳನ್ನು ನೀಡೋದ್ರ ಮುಖಾಂತರ ಅಲ್ಲಾನ ಪ್ರೀತಿ ಪಾತ್ರರಾಗೋ ದೃಷ್ಟಿನಲ್ಲಿ ಇವತ್ತು ಅವ್ರ ಕುಟುಂಬ ಈ ದಾನವನ್ನು ಮಾಡ್ತಾ ಇದೆ. ಬಹುಶಃ ನಿಮಗೆಲ್ರಿಗೂ ಗೊತ್ತಿದೆ, ದಾನ ಮಾಡೋದು ತೋರ್ಸ್ಕೊಂಡು ಮಾಡಬಾರ್ದು. ಅವರು ತೋರ್ಸ್ಕೊಂಡು ಮಾಡ್ತಾ ಇಲ್ಲ. ಇದಕ್ಕೆ ಕಾರಣ ಬೇರೆಯವರಿಗೂ ಮೋಟಿವೇಶನ್ ಆಗಲಿ, ಪ್ರೇರೇಪಣೆ ಆಗಲಿ, ಈ ಕೊಡೋದನ್ನು ನೋಡಿ ಅವರು ಈ ರೀತಿ ಕೊಡಲಿ ಅನ್ನೋದ್ರ ವಿಷಯಕ್ಕಾಗಿ ಅವ್ರು ಈ ರೀತಿ ಕಾರ್ಯಕ್ರಮ ಮಾಡಿಕೊಡ್ತಾ ಇದ್ದಾರೆ. ಹಾಗಾಗಿ ನಾನೊಬ್ಬ ಶಾಸಕನಾಗಿ ನಮ್ಮ ಸರ್ಕಾರನೂ ಎಲ್ಲ ದಾನಕ್ಕಿಂತ ಶ್ರೇಷ್ಠ ದಾನ ಅನ್ನದಾನ ಅಂತೇಳಿ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಅನ್ನಭಾಗ್ಯ ಯೋಜನೆಯಡಿ ಬಡವರಿಗಾಗಿ 5 ಕೆಜಿ ಬದಲಿಗೆ ಈಗ 10 ಕೆಜಿ ಅಕ್ಕಿಯನ್ನೇ ಈ ತಿಂಗಳಿಂದ ಕೊಡ್ತಾ ಇರ್ತಕ್ಕಂಥದ್ದು. ಈ ಎಲ್ಲಕ್ಕಿಂತ ಶ್ರೇಷ್ಠ ದಾನ ಅನ್ನದಾನ ಅಂತೇಳಿ. ಆ ರೀತಿ ಈ ಏನು ಅಕ್ಮಲ್ ಕುಟುಂಬ ಒಬ್ಬ ಉದ್ಯಮಿಯಾಗಿ, ರಾಜಕಾರಣಿಯಾಗಿ ಇದು ಮಾಡ್ತಾಯಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೇನೆ. ಅವರಿಗೆ ಅಲ್ಲಾ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ನಗರದಲ್ಲಿರ್ತಕ್ಕಂಥ ಎಲ್ಲ ಹೆಚ್ಚಿನ ಬಡವರಿಗೆ ಈ ರೀತಿ ಕೊಡುವ ಶಕ್ತಿ ಕೊಡಲಿ.
ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಸಿಎನ್ ಅಕ್ಮಲ್ ಅವರು, ಕಳೆದ 20 ವರ್ಷಗಳಿಂದ ಬಡವರಿಗೆ ಜಾತಿ ಮತ ಮೀರಿ ಆಹಾರದ ಕಿಟ್ಗಳನ್ನು ಹಂಚುವ ಕೆಲಸ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ನಗರದಲ್ಲಿರುವ ಎಲ್ಲ ಬಡವರನ್ನ ಗುರುತಿಸಿ ಎಲ್ಲರಿಗೂ ಕಿಟ್ಗಳನ್ನು ನೀಡುವ ಕೆಲಸ ಮಾಡುತ್ತೇವೆ ಅಂತ ಅಕ್ಮಲ್ ತಿಳಿಸಿದರು.
ಒಂದು ಕಿಟ್ ಕಾರ್ಯಕ್ರಮ ಸುಮಾರು ಒಂದು 20 ವರ್ಷದಿಂದ ಮಾಡ್ತಾಯಿದ್ದೀವಿ ನಾವು. ಈ ಕಿಟ್ಟು ಕೊಡೋ ಟೈಮಲ್ಲಿ ನಾವು ಯಾವ ಜಾತಿ ಧರ್ಮ ನೋಡಲ್ಲ. ಯಾರು ಬಡವರು, ಕ್ರೈಸ್ತರು ಇದ್ದಾರೆ, ಅವರಿಗೆ ಪ್ರತಿಯೊಬ್ಬರು ಮನೆ ಮನೆಗೆ ಹೋಗಿ ಟೋಕನ್ ಮುಖಾಂತರ ಕೊಟ್ಟು ಈ ಕೆಲಸವನ್ನು ಮಾಡ್ಕೊಂಬರ್ತಾಯಿದ್ದೀವಿ. ಅದೇನು ನನ್ನ ಕೊಡ್ತಾ ಇರೋದು ದೊಡ್ಡದಲ್ಲ, ಅವ್ರು ತೊಗೊಳ್ತಾ ಇರೋದು ಭಾಳ ದೊಡ್ಡ ಕೆಲಸ. ಯಾಕೆ ಅಂತ ಹೇಳಿದರೆ ನನಗೆ ಪುಣ್ಯ ಸಿಗುತ್ತೆ. ಹಾಗೆ ಏನು ದುಡ್ಡು ಕೊಟ್ಟರೆ ಪುಣ್ಯ ಸಿಗ್ಬೋದು, ಬಟ್ ಈ ಥರ ಅವರು ಬಡವ್ರಿಗೆ ಹುಡುಕಿ ಕೊಡೋದ್ರಲ್ಲಿ ತುಂಬ ಪುಣ್ಯ ಆಗುತ್ತೆ, ನನ್ನ ಮನಸ್ಸಿನಿಗೆ ಒಂದು ಶಾಂತಿ ಸಿಗುತ್ತೆ ಅಂತೇಳಿ ಈ ಕಾರ್ಯಕ್ರಮಗಳು ನಾವು ಒಂದು 20 ವರ್ಷದಿಂದ ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲಿ ಇಡೀ ಚಿಕ್ಕಮಂಗ್ಳೂರಲ್ಲಿ ನಾವು ಪ್ರತಿಯೊಬ್ಬರು ಬಡವ್ರ ಮನೆಗೆ ಹೋಗಿ ರೇಷನ್ ಕಿಟ್ಟನ್ನು ಕೊಡಬೇಕು ಅಂತೇಳಿ ಒಂದು ತೀರ್ಮಾನ ಮಾಡಿಕೊಂಡಿದ್ದೀನಿ ನನ್ನ ಮನಸ್ಸಲ್ಲಿ. ಅದನ್ನು ಎಲ್ಲರಿಗೂ ನಾನು ನನಗೆ ಆಶೀರ್ವಾದ ಮಾಡಲಿ ನಾನು ಅಂತೇಳಿ ಕೇಳ್ಕೊಳ್ತಾ, ರಂಜಾನ್ ಮತ್ತು ಯುಗಾದಿ ಹಬ್ಬದ ಎಲ್ಲರಿಗೂ ಶುಭಾಶಯಗಳನ್ನ ಹೇಳ್ತಾ ನನ್ನ.
ಒಟ್ಟಾರೆ ದಾನ ಧರ್ಮದ ಪ್ರತೀಕವಾದ ರಂಜಾನ್ ಹಬ್ಬವನ್ನು ಬಡವರಿಗೆ ಹಾಗೂ ಕಷ್ಟದಲ್ಲಿರುವವರಿಗೆ ಸಿಎನ್ ಅಕ್ಮಲ್ ಅವರು ಆಹಾರದ ಕಿಟ್ಗಳನ್ನು ನೀಡಿ ಸಹಾಯ ಹಸ್ತ ಚಾಚುತ್ತಿರುವುದು ಸಂತಸವೇ ಸರಿ. News desk, Malnad TV, Chikkamagaluru.